ಮೇಲೆ ಆರು ಸ್ವಾಮಿಗಳು ಅದಾವ. ಅವ್ರನ್ನೆಲ್ಲ ಬಿಟ್ಟು ನಿನ್ನ ಕಡೆ ಯಾಕೆ ಬರ್ತಾರೆ ಜನ? ಒಂದು ಪ್ರಶ್ನೆ. ಆಮೇಲೆ ನಿನ್ನವ ಯಾಕೆ ಕರೆ ಬರ್ತಾವ ಮಾತಂತ ಕೇಳಿದಂತ ಕಲ್ಯಾಣ್ ಕುಮಾರ್ ಸಿನಿಮಾ ಹೀರೋ ಅವ ಅಜ್ಜ ಏನಂತ, ನಿನ್ನ ಮಾತು ಕರೆ ಬರ್ತಾವ ಮಗನ, ಆದ್ರೆ ಒಂದು ಬಿಡ್ಬೇಕ್ಲೆ ಅಂತ. ಏನು ಬಿಡ್ಬೇಕು? ಆಸೆಯನ್ನು ಬಿಡ್ಬೇಕು ನೋಡ್ಲೆ. ಆಸೆಯನ್ನು ಬಿಟ್ಟಾವ ಈ ಶಾಖ ನೋಡ್ಲಿ ಅಂತ ಏನು ನಾನು ಸಿದ್ದಪ್ಪ. ಅದಕ್ಕೆ ನಾವು ಆಸೆನೇ ಇಲ್ಲ. ಅದಕ್ಕೆ ಈ ಮಠ ವಾಕ್ಸಿದ್ಧಿ ಮಠ ಅಂತಾರೆ ಇದಕ್ಕೆ. ಕೈ ಒಡ್ಡಿದ್ನಿ ಅಂದ್ರೆ ಉಲ್ಟಾ ಹೊಡೆದು ಬಿಡ್ತಾವ, ಸೋಲ್ ಹೊಡೆದಂಗೆ ಆಗತ್ತೆ, ಹೌದಿಲ್ಲ? ಬಹುಶಃ ಫೇಲ್ ಆಗ್ಬಿಡ್ತಾವ ನಮ್ಗೆ. ಎಂದು ಕೈ ಹೊಡ್ತೀನಿ ಅವತ್ತು ಬಹುಶಃ ಫೇಲ್ ಆಕಾವ ನಮ್ಗೆ. ಅದಕ್ಕೆ ಹಿಂಗೆ ಹೊಡೆದು ಬಿಡ್ತೀವಿ ನಾವು. ಈಗ ಭಾಳ ಅದ್ಭುತವಾಗಿ 10 ವರ್ಷಗಳ ಕಾಲ ನಮ್ಗೆ ಕೊಟ್ಟಿರಿ. ಮತ್ತು ಸನ್ಮಾನ ಮಾಡ್ರಿ ಅಂತ ಮುಂದೆ ಸರಿ ಬಿಡಬೇಡ್ರಿ, ಕಂಟಿನ್ಯೂ ಮಾಡ್ರಿ ಅಂತ ಹೇಳಿ ಇನ್ನೂ 10 ವರ್ಷ ಕೊಡ್ರಿ. ಮುಂದೆ ದೊಡ್ಡ ಅಧಿಕಾರ ಬರೋದೈತೆ ನಿನಗೂ, ಅದನ್ನು ಆಶೀರ್ವಾದ ಮಾಡೀನಿ. ಆಗತ್ತ. ನಮ್ಮ ಮಠದಾಗ ಯಾರು ದುಡ್ದಾರ ಅವ್ರ ಗ್ಯಾರಂಟಿ ಅಧಿಕಾರ ಬಂದವು, ನಿನಗೂ ಬರ್ತೈತಿ. ಒಳಮಳ ನೋಡ್ಬೇಡ. ಈ ಸರ ನಿನಗೆ ಒಂದು ಮಾತು ಹೇಳ, ಇವನ ನಿಂತು MP ಮಾಡ್ತಾನೆ ನೋಡಿ, ನೀನು ಹೇಳಿ ನೋಡಿ, ಆಶೀರ್ವಾದ ಮಾಡಿಬಿಟ್ಟಿನಿ ಅವನ ಗ್ಯಾರಂಟಿ. ಅವ್ನ ತಲೆಯಾಗ ಬಂತು ಯಾರನ್ನೂ ಕೇಳಂಗಿಲ್ಲ. ನಾವು ತಲೆಯಾಗ ಬರಲಿಲ್ಲ ಅಂದ್ರೆ ಹರಿ ಬ್ರಹ್ಮ ಅಂದ್ರೆ ಒಳ್ಳೆ ಬಿಡೋಣ ನಾವು. ನಾನು ಮತ್ತ ಧನ್ಯವಾದಗಳು. ಏ ಆಗ್ಯಾರ ಅವ್ರು, ಆಗ್ಯಾರ, ಲಿಸ್ಟ್ನಾಗ ಐತಿ. ಆದ್ರೆ ಅದನ್ನ ಅವ್ರ ಆಶೀರ್ವಾದ, ನಮ್ದಲ್ಲ, ಅವ್ರು ಮಾಡ್ಬೇಕು.